ಡಿ ಕೆ ಶಿವಕುಮಾರ್ ಅವರು ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರು ನಾನು ಒಂದೇ ಒಂದು ದಿವಸ ಅವ್ರ ಜೊತೆ ಮಾತಾಡಿರೋದು ನನ್ನ ಆದ್ನೇ ಅಳಿಯ ಒಂದು ಇರಿಗೇಷನಲ್ಲಿ ಆಗಿದ್ದಾನೆ ಇದನ್ನು ವರ್ಗಾವಣೆ ಮಾಡಿಕೊಡ್ಬೇಕು ಅಂತಕ್ಕಂಥ ಒಂದು ಮಾತಾಡಿರೋದು ಬಿಟ್ಟರೆ ಅದು ಯಾವುದೇ ವಿಚಾರಗಳನ್ನು ಇವತ್ತಿನವ್ರು ಕೂಡ ಮಾತಾಡಿಲ್ಲ ರಾಜಕೀಯ ಬೆಳವಣಿಗೆಯಲ್ಲಿ ಡಿ ಕೆ ಶಿವಕುಮಾರ್ ಅವರ ನಡೆ ಬಹಳಷ್ಟು ಚರ್ಚೆ ಆಗ್ತಾ ಇದೆ ಅವರು ಪಕ್ಷ ತೊರೆಯಬಹುದು ಅನ್ನೋ ಒಂದು ಇರುತ್ತೆ ಅಥವಾ ಸಿದ್ದರಾಮಯ್ಯವ್ರಿಗೆ ಟಾಂಗ್ ಕೊಡಬೇಕು ಅಂತ ಎದುರಿಸುವಂತಹ ಕಾಂಗ್ರೆಸ್ ನ ಮನಸ್ಸು ಸಿಗುವೆ ಅವ್ರು ನಡ್ಕೊಳ್ತಾ ಇರೋ ಹೊಂದಾಣಿಕೆ ಆಗ್ತಿದ್ಯಾ ಅಂತ ಇದನ್ನ ಯಾವ ತರ ವಿಶ್ಲೇಷಣೆ ಮಾಡ್ತೀವಿ ನೀವು ನಾನು ವಿಶ್ಲೇಷಣೆ ಮಾಡಲಿಕ್ಕೆ ಅದು ಯಾವುದು ಕೂಡ ನೋಡಿಲ್ಲ ಅದಕ್ಕೆ ಡಿ ಕೆ ಶಿವಕುಮಾರ್ ಅವರೇ ಆ ಪ್ರತಿಕ್ರಿಯೆ ಕೊಡ್ತಕ್ಕಂಥ ಕೆಲಸನೂ ಕೂಡ ಮಾಡಿದ್ದಾರೆ ಹಂಗಾಗಿ ಇದು ಅನಾಲಿಸಿಸ್ ಮಾಡತಕ್ಕಂತ ಕೆಲಸ ಮಾಡಿಲ್ಲ ಯೋಚನೆ ಮಾಡಿಲ್ಲ ಈಗ ಕಾಂಗ್ರೆಸ್ ಪಕ್ಷ ಕರ್ನಾಟಕದಲ್ಲಿ ಭಾರಿ ಗಟ್ಟಿಯಾಗಿದೆ ನೂರ ಮೂವತ್ತೆಂಟು ಜನ ಶಾಸಕರು ಇದ್ದಾರೆ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಇದ್ದಾರೆ ಡಿ ಕೆ ಶಿವಕುಮಾರ್ ಅವರು ಉಪಮುಖ್ಯಮಂತ್ರಿ ಆಗೂ ಇದ್ದಾರೆ ಅಧ್ಯಕ್ಷರು ಇದ್ದಾರೆ ಹಂಗಿರುವಾಗ ಅವರೇನು ಮಾಡ್ತಾ ಇದ್ದಾರೆ ಏನು ಹೆಜ್ಜೆ ತಗೊಳ್ತಾರೆ ಅದು ಯಾವುದು ಕೂಡ ನನ್ನ ಗಮನಕ್ಕಿಲ್ಲ ನನ್ನ ಆಲೋಚನೆ ಕೂಡ ಮಾಡಿಲ್ಲ ನಾನು ನಾನು ಏನು ಹೇಳಿದೆ ಅವತ್ತೆ ಭಾಳ ಜನ ನಾವು ಮುಖ್ಯಮಂತ್ರಿ ಆಗಬೇಕು ಅಂತಕ್ಕಂಥ ಆಸೆಗಳನ್ನು ಇಟ್ಕೊಂಡಿರ್ತಕ್ಕಂಥದ್ದು ಯಾರಿಗೂ ಕೂಡ ತಪ್ಪಲ್ಲ ನಾನು ಆವತ್ತೇ ಹೇಳಿದೆ ಸಿದ್ದರಾಮಯ್ಯನವರು ಎರಡು ಸಾವಿರದ ನಾಲ್ಕರಲ್ಲಿ ಒಂದು ಬಾರಿ ಇನ್ನೊಂದು ದೇವೇಗೌಡರು ಪ್ರಧಾನಮಂತ್ರಿ ಆದಾಗ ತೊಂಬತ್ತಾರರಲ್ಲಿ ಮುಖ್ಯಮಂತ್ರಿ ಆಗ್ತಾರೆ ಅಂತೇಳಿ ತೊಂಬತ್ತಾರಲ್ಲಿ ಆಗ್ತಾರೆ ಅಂತೇಳಿ ಎಮ್ ಎಲ್ ಎಗಳೆಲ್ಲ ಸೈನ್ ಹಾಕಿ ಆವತ್ತಾಗಲಿಲ್ಲ ಎರಡು ಸಾವಿರದ ನಾಲ್ಕರಲ್ಲಿ ಆಯ್ತಾರೆ ಅಂದರು ಅವರೇ ಮುಖ್ಯಮಂತ್ರಿ ಅಂತ ಚುನಾವಣಾ ಪ್ರಚಾರದಲ್ಲಿ ನಾವೆಲ್ಲರೂ ಕೂಡ ಪ್ರಚಾರ ಮಾಡಿದ್ವಿ ಸಿದ್ದರಾಮಯ್ಯವರೇ ಮುಖ್ಯಮಂತ್ರಿ ಅಂತೇಳಿ ಧರಮ್ ಸಿಂಗ್ ಆದರು ಇವರು ಉಪಮುಖ್ಯಮಂತ್ರಿ ಆದರು ಹಾಗೆ ಈಗ ಸಿದ್ದರಾಮಯ್ಯವ್ರು ಮುಖ್ಯಮಂತ್ರಿ ಆಗಿದ್ದಾರೆ ಡಿ ಕೆ ಅವರು ಉಪಮುಖ್ಯಮಂತ್ರಿ ಆಗಿದ್ದಾರೆ ಅವ್ರಿಗೆ ಯಾವತ್ತು ಅದೃಷ್ಟವಲ್ಲದ್ ಬರುತ್ತೆ ಅವತ್ತು ಆಗ್ತಾರೆ ಅಂತ ಹೇಳಿದ್ದೀನಿ ಈಗ